ಎಲ್ರಿಗೂ ನಮಸ್ಕಾರ. ನಾನು ರೀಸೆಂಟಾಗಿ ಓದಿ ಮುಗಿಸಿದಂತಹ ಪ್ಯಾಪಿಲಾನ್ ಸೀರೀಸ್ ಬಗ್ಗೆ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಇದು ಮೂರು ಸೀರೀಸಲ್ಲಿದೆ. ಲೇಖಕರು ಏನು ಹೇಳ್ತಾರೆ ಈ ಬುಕ್ಕಿನ ಬಗ್ಗೆ, ಈ ಸೀರೀಸ್ ಬಗ್ಗೆ ಅಂತ ಒಂದು ಕ್ವಿಕ್ ಅಪ್ಡೇಟ್ ಮಾಡ್ತೀನಿ. ಭೂಗತ ಜಗತ್ತಿನ ಅನೇಕ ವೃತ್ತಾಂತಗಳು ಇದರಲ್ಲಿ ಇದೇ ಆದರೂ ಇದು ಮೂಲತಃ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ ಪ್ರತಿಯೊಬ್ಬನ ಅದಮ್ಯ ಹೋರಾಟದ ಕತೆ. ಈ ಕತೆ ಪ್ರಾರಂಭವಾಗುವುದು ಫ್ರಾನ್ಸಿನ ರಾಜಧಾನಿ ಪ್ಯಾರಿಸ್ನಿಂದ. ಯಾವ ತಪ್ಪನ್ನು ಮಾಡಿಲ್ಲದ, ಕೊಲೆ ಪ್ರಕರಣಕ್ಕೆ ಸಂಬಂಧವೇ ಇಲ್ಲದೆ ಎಲ್ಲೋ ಇದ್ದ ಒಬ್ಬ ತರುಣನನ್ನು, ಅಂದರೆ ಪ್ಯಾಪಿಲಾನ್ನ, ನಿಷ್ಕಾರಣವಾಗಿ ಫ್ರೆಂಚ್ ಪೊಲೀಸರು, ಸರ್ಕಾರಿ ಲಾಯರ್ಗಳು ಸೇರಿ ಪಿತೂರಿ ಮಾಡಿ ಜೀವಾವಧಿ ಶಿಕ್ಷೆ ವಿಧಿಸುವಂತೆ ಮಾಡಿ ದಕ್ಷಿಣ ಅಮೆರಿಕದ ಫ್ರೆಂಚ್ ಗಯಾನ ಕಾರಾಗೃಹ ದ್ವೀಪಗಳಿಗೆ ಗಡಿಪಾರು ಮಾಡುತ್ತಾರೆ. ಸಮಾನತೆ, ನ್ಯಾಯ, ಸ್ವಾತಂತ್ರ್ಯಗಳಿಗೆ ಆಧಾರ ಸ್ತಂಭವೆನಿಸಿದ್ದ ಫ್ರೆಂಚ್ ನಾಗರಿಕತೆಯೇ ಎಂಥ ಕ್ರೂರ, ನಿರ್ದಯ, ಅಮಾನುಷ ವ್ಯವಸ್ಥೆಯನ್ನು ಕೈದಿಗಳ ನೆವದಲ್ಲಿ ಅಲ್ಲಿ ರೂಪಿಸಿತ್ತು ಎನ್ನುವುದು ಇಡೀ ಮನುಕುಲಕ್ಕೆ ಬೆಚ್ಚಿ ಬೀಳಿಸುವ ಸಂಗತಿ. ಈ ದ್ವೀಪಗಳಿಗೆ ಹೋದ ಯಾವನೂ ತನ್ನ ಕಾರಾಗೃಹ ಅವಧಿ ಮುಗಿಸಿ ಜೀವ ಸಮೇತ ಹಿಂದಿರುಗುವುದೇ ಇಲ್ಲ. ಸುತ್ತ ವಿಶಾಲ ಸಾಗರದಿಂದ ಸುತ್ತುವರಿದಿದ್ದ ಈ ದ್ವೀಪಗಳಿಂದ ಪ್ಯಾಪಿಲಾನ್ನ ಹದಿಮೂರು ವರ್ಷಗಳ ನಿರಂತರ ಹೋರಾಟ ಆರಂಭವಾಗುತ್ತದೆ. ಸೆರೆಯಿಂದ ತಪ್ಪಿಸಿಕೊಂಡು ಪಲಾಯನ ಮಾಡುವುದೊಂದೇ ಮೂಲ ಮಂತ್ರವಾಗಿದ್ದ ಪ್ಯಾಪಿಲಾನ್ ಅನೇಕ ಬಾರಿ ಮೈನವಿರೇಳಿಸುವಂತಹ ಸಾಹಸ ಮಾಡಿ ಪಲಾಯನ ಮಾಡ್ತಾನೆ. ಶಾರ್ಕ್ಗಳಿಂದ ಕಿಕ್ಕಿರಿದ ಕೆರೇಬಿಯನ್ ಸಮುದ್ರದಲ್ಲಿ ತೇಲುವ ತೆಂಗಿನಕಾಯಿ ಮೂಟೆಯನ್ನು ಸಹ ತೆಪ್ಪದಂತೆ ಉಪಯೋಗಿಸಿ ಪರಾರಿಯಾಗಲು ಪ್ರಯತ್ನಿಸುತ್ತಾನೆ. ಮತ್ತೆ ಸಿಕ್ಕಿಬಿದ್ದಾಗ ಪರಾರಿ ಪ್ರಯತ್ನಕ್ಕಾಗಿ ಏಕಾಂತ ಶಿಕ್ಷೆ ವಿಧಿಸುತ್ತಾರೆ, ಕರಿಕೂಪದ ಶಿಕ್ಷೆ ವಿಧಿಸುತ್ತಾರೆ. ಏನೇನು ಮಾಡಿದರೂ ತಪ್ಪಿಸಿಕೊಂಡು ಪಲಾಯನ ಮಾಡುವ ಹಂಬಲ ತೊರೆಯಲು ಪ್ಯಾಪಿಲಾನ್ಗೆ ಸಾಧ್ಯವಾಗುವುದೇ ಇಲ್ಲ. ಇದಕ್ಕೆ ಮುಖ್ಯ ಕಾರಣ ಪ್ಯಾಪಿಲಾನ್ಗೆ ತನ್ನನ್ನು ನಿಷ್ಕಾರಣವಾಗಿ ಸೆರೆಗೆ ತಳ್ಳಿದವರ ಮೇಲೆ ಇದ್ದ ರೊಚ್ಚು. ಎಷ್ಟೋ ಸಾರಿ ಸಾವಿನ ಅಂಚಿಗೆ ಹೋದವನು ಹೇಗಾದರೂ ತನ್ನನ್ನು ಸೆರೆಗೆ ಹಾಕಿದವರ ಮೇಲೆ ಮುಯಿ ತೀರಿಸಿಕೊಳ್ಳಲೇಬೇಕೆಂದು ಬದುಕಿ ಬರುತ್ತಾನೆ. ಇದು ಪ್ಯಾಪಿಲಾನ್ನ ಕಥೆ ಆಗಿದೆ. ಇವ್ರು ಹೇಳಿದ್ದು ಇಷ್ಟರಲ್ಲೇ ಗೊತ್ತಾಗುತ್ತೆ the whole book ಹೇಗಿದೆ ಅಂತ. ಅಫ್ಕೋರ್ಸ್ ಪ್ಯಾಪಿಲಾನ್ ಒನ್ನಲ್ಲಿ ಅವನು ತಪ್ಪೇ ಮಾಡಿರಲ್ಲ. ಪ್ಯಾಪಿಲಾನ್ ಪ್ಯಾಪಿಲಾನ್ ಸಿಗಾಕೋತಾನೆ. ಯಾಕೆ ಸಿಗಾಕೊಂತಾನೆ, ಏನೇನೆಲ್ಲ ಪಿತೂರಿ ನಡೆದಿರತ್ತೆ ಅಲ್ಲಿ, ಎಲ್ಲಿ ಹೋಗ್ತಾನೆ, ಏನೇನೆಲ್ಲ ಜೈಲು ಶಿಕ್ಷೆ ಅನುಭವಿಸ್ತಾನೆ ಅನ್ನೋದು ಪ್ಯಾಪಿಲಾನ್ ಸೀರೀಸಲ್ಲಿ ಗೊತ್ತಾಗತ್ತೆ. ಇದರಲ್ಲಿ ಅವನು ಎಸ್ಕೇಪ್ ಆಗಿರ್ತಾನೆ, ಮತ್ತೆ ಸಿಗಾಕೋತಾನೆ. ಸೊ ಅಷ್ಟಾಗಿರುತ್ತೆ. ಆ್ಯಂಡ್ ಪ್ಯಾಪಿಲಾನ್ ಸೀರೀಸ್ ಟೂನಲ್ಲಿ ಪ್ಯಾಪಿಲಾನ್ ಎಸ್ಕೇಪ್ ಆಗಿ ಏನೆಲ್ಲ ಎಲ್ಲೆಲ್ಲೆಲ್ಲ ಹೋಗ್ತಾನೆ, ಆಮೇಲೆ ಕೊನೆಗೆ ತಿರ್ಗಾ ಸಿಗಾಕೊಂತಾನೆ. ಸೊ ಸಿಗಾಕೊಂಡಾಗ ಏನಾಗತ್ತೆ, ಕೊನೆಗೆ ಎಷ್ಟೆಲ್ಲ ಕಷ್ಟಪಟ್ಟು ಏನೇನೋ ಮಾಡಿ ಜೈಲಿಂದ ಅವನನ್ನು ಬಿಡುಗಡೆ ಮಾಡ್ತಾರೆ. ಯಾವ ದೇಶದ ಜೈಲು ಬಿಡುಗಡೆ ಮಾಡುತ್ತೆ ಏನು ಅನ್ನೋದೆಲ್ಲ ತಿಳ್ಕೊಬೇಕಂದ್ರೆ ಸೀರೀಸ್ ಟೂ ಓದಲೇಬೇಕು. ಒನ್ ಓದ್ದೇನೆ ಸೀರೀಸ್ ಟೂ ಓದಿದ್ರೆ ಪ್ರಾಬಬ್ಲಿ ನಿಮಗೆ ಒಂಚೂರು ಹೈಲೈಟ್ಸ್ ಗೊತ್ತಾಗ್ಬೋದು, but the in depth feeling one ಓದಿದ ಮೇಲೇ ಪ್ಯಾಪಿಲಾನ್ ಟೂ ಓದಿದ್ರೆ ನಿಮಗೆ ಅರ್ಥ ಆಗೋದು. ಆ್ಯಂಡ್ ಪ್ಯಾಪಿಲಾನ್ ತ್ರೀ ಏನಂತಂದರೆ ಬಾಜಿ ಪ್ಯಾಪಿಯೋನ್ ಅಂತ ಇದೆ, ಯಾಕೆಂದರೆ ಎರಡೂ ಪ್ಯಾಪಿಲಾನ್ ಅಂತಿದೆ, ಇದು ಯೋನ್ ಅಂತಿದೆ. ಏನಕ್ಕೆ ಈ ಹೆಸರು ಕೊಟ್ಟಿದ್ದಾರೆ ಅನ್ನೋದನ್ನ ತಿಳ್ಕೊಬೇಕಂದ್ರೆ ಮಸ್ಟ್ ಆ್ಯಂಡ್ should ಈ ಪುಸ್ತಕನ ಓದಲೇಬೇಕು. ಆ್ಯಂಡ್ ಇದನ್ನು ಕನ್ನಡಕ್ಕೆ ಅನುವಾದ ಮಾಡಿರೋದು ಪ್ರದೀಪ್ ಕೆಂಜಿಗೆ ಅವರು, the third one. First two ಪಾರ್ಟ್ನ ಕೆ ಪಿ ಪೂರ್ಣಚಂದ್ರ ತೇಜಸ್ವಿ ಅವರು ಹೆಲ್ಪ್ ಮಾಡಿದ್ದಾರೆ, and the third one full Pradeep ಅವರು ಮಾಡಿದ್ದಾರೆ. ಸೊ ಇದು ಪ್ಯಾಪಿಲಾನ್ ತ್ರೀನಲ್ಲಿ ಏನಿದೆ ಅಂತಂದರೆ ಅವನು ಜಸ್ಟ್ ಬಿಡುಗಡೆ ಆಗಿರ್ತಾನೆ ಪ್ಯಾಪಿಲಾನ್ ಟೂ ಲಾಸ್ಟ್ ಎಂಡ್ ಆಗಬೇಕಾದ್ರೆ. ಸೊ ಬಿಡುಗಡೆ ಆದಮೇಲೆ ಅವನ ಲೈಫ್ ಹೇಗಿತ್ತು, ಇವರು ಲೇಖಕರು ಮೆನ್ಷನ್ ಮಾಡಿರೋ ಹಾಗೆ ಅವನ ಉದ್ದೇಶ ಇದ್ದಿದ್ದೇ ಒಂದು, ಅವನನ್ನು ಯಾರು ಜೈಲಿಗೆ ಕಳಿಸಿದ್ರೋ ಅದನ್ನು ಅವರನ್ನ ಇದು ಮಾಡಬೇಕು, ಅವ್ರ ಮೇಲೆ ಸೇಡ್ ತೀರಿಸ್ಕೋಬೇಕು ಅಂತ. ಸೊ ಪ್ಯಾಪಿಲಾನ್ ತ್ರೀನಲ್ಲಿ ನಿಮಗೆ ಗೊತ್ತಾಗುತ್ತೆ ಅವನು ಸೇಡ್ ತೀರಿಸ್ಕೊಂತಾನ, ತೀರಿಸ್ಕೊಳ್ಳಲ್ವಾ, ಅಕಸ್ಮಾತ್ ತೀರಿಸ್ಕೊಂಡ್ರೆ ಹೇಗೆ ತೀರಿಸ್ಕೊಂತಾನೆ, ಅಕಸ್ಮಾತ್ ತೀರಿಸ್ಕೊಳ್ಳಿಲ್ಲ ಅಂದರೆ ಯಾಕೆ ತೀರಿಸ್ಕೊಳ್ಳಲ್ಲ. ಸೊ ಇದೊಂಥರ ಬ್ಯೂಟಿಫುಲ್ ಬುಕ್ಕು. ಅಫ್ಕೋರ್ಸ್ ನಮ್ಗನ್ಸುತ್ತೆ ಒಂದು ಜರ್ನಿ ಹೀಗೆಲ್ಲ ಇರುತ್ತಾ, ಓ ಮೈ ಗಾಡ್ ಅನ್ನೋ ಥರ ಅನ್ಸುತ್ತೆ ಈ ಫುಲ್ ಸೀರೀಸ್ ಓದಿದ ಮೇಲೆ. ಪ್ಯಾಪಿಲಾನ್ ಸೀರೀಸ್ ಎಲ್ಲ ಮುಗಿಯುತ್ತೆ, ಕತೆ ಮುಗಿಯುತ್ತೆ, ಅದೆಲ್ಲ ಮುಗಿದ್ಮೇಲೆ ಪ್ರದೀಪ್ ಅವರು ಹಿನ್ನುಡಿ ಅಂತ ಬರ್ತಿದ್ದಾರೆ. ಇದನ್ನು ಓದಿದಾಗ ಗೊತ್ತಾಗುತ್ತೆ ಅವ್ರು ಹೇಗೆ ಕೆ ಪಿ ಪಿ ಅವರು ಪ್ರದೀಪ್ ಅವರು ಕ್ಲೋಸ್ ಆದರು ಅಂತ. ಕೆ ಪಿ ಪಿ ಅವರು ಒಂದಿನ ಮನೆ ಕರೀತಾರೆ ಪ್ರದೀಪ್ ಅವ್ರನ್ನ. ಅವ್ರ ಮೇಜ್ ಮೇಲೆ ಪ್ಯಾಪಿಯೋನ್ ಅನ್ನೋ ಬುಕ್ಕು ಇರತ್ತಂತೆ. ಸೊ ಅವ್ರು ಕೇಳ್ತಾರೆ, ನೀನು ಓದಿದ್ಯಾ ಇದನ್ನ ಅಂತ ಕೇಳ್ತಾರೆ ಪ್ರದೀಪ್ ಅವ್ರಿಗೆ. ಆಗ ಅವರು ಹಾ ಓದಿದ್ದೀನಿ, ಯಾವಾಗಲೂ ಕಾಲೇಜ್ ಡೇಸಲ್ಲಿ ಓದಿದ್ದು, ಹಾಗೆ ಇದನ್ನ ಮೂವಿ ಕೂಡ ಮಾಡಿದ್ದಾರೆ, ಅದನ್ನು ನೋಡಿದ್ದೀನಿ ಅಂತ ಹೇಳ್ತಾರೆ. ಆಗ ಅದನ್ನು ನೀವು ಕನ್ನಡಕ್ಕೆ ಭಾಷಾಂತರ ಮಾಡಿ ಅಸಾಧಾರಣ ಆತ್ಮಕತೆ ಕನ್ನಡಿಗರಿಗೆ ನಾವು ಕೊಡಲೇಬೇಕು ಹುರಿದುಂಬಿಸುತ್ತಾ ಕೆ ಪಿ ಪಿ ಅವ್ರು ಹೇಳಿದ್ರಂತೆ. ಸೊ ಆ ಪುಸ್ತಕ ನೋಡಿನೇ ಇವರು ಅಯ್ಯಪ್ಪ ಇದನ್ನ ನಾನು ಮಾಡದ ಚಾನ್ಸೇ ಇಲ್ಲ ಅಂತ ಅನ್ಕೊಂಡ್ರು.
ಇವ್ರು ಹೇಳ್ತಾರೆ ಕೆ ಪಿ ಪೂರ್ಣಚಂದ್ರ ತೇಜಸ್ವಿಯವರು, ರೀ ಏನು ನೀರಿಗೆ ಬಿದ್ದ ನಾಯಿ ಮರ ಥರ ಕುಯ್ಯೋ ಮೊರೋ ಅಂತ ರಾಗ ಎಳಿತೀರಿ, ಒಂದ್ಸಾರಿ ಶುರು ಮಾಡಿ ಮನಸ್ಸು ಫೋಕಸ್ ಮಾಡಿ ಬರೆಯೋಕೆ ಕೂರಿ ಹೊರಗಿನ ಪ್ರಪಂಚದ ತರ್ಲೆ ತಾಪತ್ರಯಗಳಿಂದ ತಮ್ಮಿಂದ ತಾನೇ ಮಾಯ ಆಗತ್ತೆ ಅನ್ನೋ ಥರ ಸಿಕ್ಕಾಪಟ್ಟೆ ಒತ್ತಾಯ ಮಾಡ್ತಾರೆ. ಒತ್ತಾಯ ಮಾಡಿದ್ಮೇಲೆ ಅವ್ರಿಗೆ ಹೇಳ್ತಾರೆ, ಎಕ್ಸಾಕ್ಟ್ ವರ್ಡ್ಸ್ ಇರಬೇಕಾಗಿಲ್ಲ, ಬಟ್ ಆದರೆ ಅನುವಾದ ಶಾಸ್ತ್ರೀಯವಾಗಬೇಕಾಗಿಲ್ಲ, ಸರಾಗವಾಗಿ ಓದಿಕೊಳ್ಳುವಂತಿರಬೇಕು, ಕತೆಯ ಒಟ್ಟು ಆಶಯ ಭಂಗ ಬರಬಾರ್ದು, ಅದೇ ಮಾನದಂಡ ಅಂತ ಕೂಡ ಅವ್ರಿಗೆ ಹೇಳಿರ್ತಾರೆ. ಪ್ಯಾಪಿಯೋನ್ ನಾಯಕನ ಸಾಕ ಸಕಾರಾತ್ಮಕ ಮನೋಭಾವ ಅದ್ಭುತ ಸಾಂಕ್ರಾಮಿಕ. ಓದುತ್ತಾ ಹೋದಂತೆ ಬದುಕಿನಲ್ಲಿ ಸೋಲು ಹತಾಶೆಗಳು ತಪ್ಪಿದ್ದಲ್ಲ, ಆದರೆ ಅದರಿಂದ ಮೇಲೆದ್ದು ಮುನ್ನುಗ್ಗುವುದೊಂದೇ ದಾರಿ ಎಂಬ ಸತ್ಯ ಸ್ಪಷ್ಟವಾಗುತ್ತೆ. ಅರಿವಿಲ್ಲದಂತೆ ಓದುಗರಿಗೂ ಸ್ಪಂದಿಸುತ್ತೆ. Absolutely true. ಅದಕ್ಕೆ ನಾನು ಹೇಳಿದ್ದು, ಒನ್ ಓದಿದ್ರೇನೆ ಪ್ಯಾಪಿಲಾನ್ ಟೂ ನಿಮ್ಗೆ ಅರ್ಥ ಆಗೋದು, ಪ್ಯಾಪಿಲಾನ್ ಟೂ ಓದಿದ್ರೇನೆ ಅದರಲ್ಲಿರೋ ಫೀಲಿಂಗ್ಸ್ ಅರ್ಥ ಆದ್ರೇನೆ ನಿಮಗೆ ಪ್ಯಾಪಿಯೋನ್ ತ್ರೀ ನಿಮಗೆ ಅರ್ಥ ಆಗೋದು ಅಂತ. ಸೊ ಇವರೆಲ್ಲ ಬರೀತಾರೆ, ಇವ್ರು ಥೀಸಿಸ್ ಎಲ್ಲ ಮಾಡೋಣ ಅಂತ ಅಂದ್ಕೊಂಡಿರ್ತಾರೆ ಪ್ರದೀಪ್ ಅವರು. ಬಟ್ ಆದಮೇಲೆ ಕೆ ಪಿ ಪಿ ಅವ್ರು ಕೇಳ್ತಾರೆ, ಏನು ಏನಾಗ್ತಾ ಇದೆ ನಿಮ್ಮ ಇದರಲ್ಲಿ ಅಂತ. ಬಟ್ ಅಷ್ಟೊತ್ತಿಗಾಗಲೇ ಈ ಪ್ರಕಾಶಕರು ಇರ್ತಾರಲ್ವ ಬುಕ್ ಪಬ್ಲಿಷ್ ಮಾಡೋಕ್ಕೆ, ಅವರು ಹೇಳ್ತ ಅವ್ರ ಹತ್ರ ಪ್ರದೀಪ್ ಅವ್ರು ಮಾತಾಡ್ತಾರೆ, ಸರ್ ನೋಡಿ ನನ್ನೊಬ್ಬನ್ನೇ ಹೆಸರು ಹಾಕಿದ್ರೆ ಅಷ್ಟು ಸೇಲ್ ಆಗಲ್ವೇನೋ, ಯಾಕೆಂದರೆ ಫಸ್ಟ್ ಒಂದು ಬುಕ್ ಬರೆದಿದ್ದೆ ಬಟ್ ಅದು ಅಷ್ಟು ಸೇಲ್ ಆಗ್ದಿಲ್ದೇ ಇರೋ ಕಾರಣ ಪೂರ್ಣಚಂದ್ರ ತೇಜಸ್ವಿ ಅವ್ರದ್ದು ಹೆಸರು ಹಾಕೋಣ ಬುಕ್ಕಲ್ಲಿ, ಆವಾಗ ಡೆಫಿನೆಟ್ ಆಗಿ ಒಂದಷ್ಟು ಜನ ಗೊತ್ತಿರೋದ್ರಿಂದ ಅವರು ಆ ಬುಕ್ಕು ಖಂಡಿತ ಸೇಲ್ ಆಗುತ್ತೆ ಅಂತ. ಸೊ ಶ್ರೀರಾಮ ಅಂತ ಇದ್ದ ಪ್ರಕಾಶಕರು ಅವ್ರೇನು ಮಾಡ್ತಾರೆ, ಸರಿ ನೀವು ಅವ್ರನ್ನ ಕೇಳ್ಕೊಳ್ಳಿ, ಅವ್ರನ್ನ ಒಪ್ಪಿಸಿ, ನಂದೇನು ಪ್ರಾಬ್ಲಮ್ ಇಲ್ಲ, ನೀವು ನೀವು ಹೇಳ್ದಂಗೆ ಆಗತ್ತೆ ಅಂತ ಹೇಳ್ತಾರೆ. ಆಗ ಅಲ್ಲಿ ಹೇಳಿ ಜಾರ್ಕೊಂಡ್ಬಿಡ್ತಾರೆ. ಸೊ ಜಾರ್ಕೊಂಡ್ಮೇಲೆ ಇವ್ರು ಹೋಗಿ ತೇಜಸ್ವಿ ಅವ್ರ ಹತ್ರ ಕೇಳ್ತಾರೆ, ಸರ್ ನೋಡಿ ನಾನು ಫಸ್ಟ್ ಬರ್ದಿದ್ದ ಬುಕ್ ಅಷ್ಟು ಎಲ್ಲ ಏನು ಸೇಲ್ ಆಗಿಲ್ಲ, ಸೊ ಇದನ್ನು ನಿಮ್ಮ ಹೆಸರು ಜಾಯಿನ್ ಮಾಡ್ತೀನಿ ಬುಕ್ಗೆ ಅಂತ ಹೇಳಿದಾಗ ಅವ್ರು ಹೇಳ್ತಾರೆ, ಈಗ ನೀವು ಭಾಷಾಂತರದ ಕೆಲಸ ಎಷ್ಟು ಮುಗಿಸಿದ್ದೀರಾ ಅಂತ ಕೇಳ್ತಾರೆ. ಸರ್ ಇನ್ನು ಕಾಲು ಭಾಗ ಇರಬಹುದು, ಅಂದರೆ ಫುಲ್ ಕಂಪ್ಲೀಟ್ ಆಗಿಲ್ಲ, ಒಂದು ಕಾಲು ಭಾಗ ಇರ್ಬೋದು ಅಂತ ಹೇಳ್ತಾರೆ. ಯಾಕೆಂದರೆ ಅವರು ಸುಮ್ಮ ಸುಮ್ಮನೆ ಹೆಸರು ಹಾಕಿಸ್ಕೊಳ್ಳೋಕ್ಕೆ ಒಪ್ಪಿರಲ್ಲ ಕೆ ತೇಜಸ್ವಿ ಅವರು. ಸರಿ ನೀವು ಇಲ್ಲಿಗೆ ನಿಲ್ಲಿಸಿ, ಉಳಿದಿದ್ದನ್ನು ನಾನೇ ಮಾಡ್ತೀನಿ, ಆಗ ಮಾತ್ರ ಹೆಸರು ಹಾಕಿಸಿಕೊಳ್ಳುವ ನೈತಿಕ ಅಧಿಕಾರ ನನಗೆ ಬರುತ್ತೆ ಅಂದರು. ಯಾವುದೇ ಕಲಾ ಪ್ರಕಾರದಂತೆ ಅನುವಾದದಲ್ಲಿ ಒಬ್ಬರು ಪ್ರಾರಂಭಿಸಿದ ಕೆಲಸವನ್ನು ಇನ್ನೊಬ್ಬರು ಮುಂದುವರಿಸಿ ಮುಗಿಸುವುದು ತ್ರಾಸದಾಯಕ ಕಿರಿಕಿರಿ ಕೆಲಸ. ಯಾಕೆಂತಂದ್ರೆ ಇವರು ಒಂದು ಫೀಲಿಂಗಲ್ಲಿ ಬರಿತಾ ಇರ್ತಾರೆ, ಅವರು ಯೂಸೇಜ್ ಆಫ್ ವರ್ಡ್ಸೇ ಒಂಥರ ಇರುತ್ತೆ. ಸೊ ಅದನ್ನ ಇನ್ನೊಬ್ರು ಕೆಲಸ ಕಂಟಿನ್ಯೂ ಮಾಡೋದು ಅಂತಂದ್ರೆ ಇವ್ರಿಗೆ ಮ್ಯಾಚ್ ಆಗೋ ಥರನೇ ಬರಿಬೇಕಾಗತ್ತೆ. ಬಟ್ ಅದನ್ನ ತುಂಬ ಚೆನ್ನಾಗಿ ಓದುಗರ ರಸಸ್ವಾದಕ್ಕೆ ತೊಂದರೆ ಆಗಬಾರ್ದು ಅನ್ನೋ ರೀತಿನಲ್ಲಿ ಕರೆಕ್ಟಾಗಿ ಎಲ್ಲ ಬರೆದು ಕೊಟ್ಟರು. ಹಾಗೆ ಪ್ರದೀಪ್ ಅವ್ರು ಹೇಳ್ತಾರೆ, ನನ್ನಂಥ ಕಿರಿಯ ಅನಾಮಧೇಯ ಲೇಖಕನ ಜೊತೆ ತಮ್ಮ ಹೆಸರು ಸೇರಿಸಲು ಅವರು ಈ ಎಲ್ಲ ಕಸರತ್ತನ್ನು ಮಾಡಬೇಕಾಯ್ತು ಅಂತ. ಪುಸ್ತಕ ಪ್ರಕಟ ಆಗುತ್ತೆ, ಸಿಕ್ಕಾಪಟ್ಟೆ ಸೇಲ್ ಆಗತ್ತೆ, ಸಿಕ್ಕಾಪಟ್ಟೆ ಫೇಮಸ್ ಆಗತ್ತೆ ಬುಕ್ಕೆಲ್ಲ. ಆಗ ತೇಜಸ್ವಿ ಅವ್ರು ಹೇಳಿದ್ರಂತೆ, ಏನ್ರೀ ಸ್ಟಾರ್ ರೈಟರ್ ಆಗ್ಬಿಟ್ಟಿದ್ದೀರಾ ಅಂತ. ಅಂದರೆ ಯಾವುದೇ ರೀತಿ ವ್ಯಂಗ್ಯ ಏನೂ ಇಲ್ಲದೆ ಒಬ್ಬ ಲೇಖಕನ ತುಂಬ ಚೆನ್ನಾಗಿ ತೇಜಸ್ವಿ ಅವರು ಹುರಿದುಂಬಿಸಿ ಇಷ್ಟು ದೊಡ್ಡ ಪುಸ್ತಕನ ಕನ್ನಡಕ್ಕೆ ಅನುವಾದ ಮಾಡಿಸಿರ್ತಾರೆ. ಆ್ಯಂಡ್ ಅಫ್ಕೋರ್ಸ್ ಪ್ರದೀಪ್ ಅವರು ಅಷ್ಟೇ ಖುಷಿಯಿಂದ ಬರೆದಿರ್ತಾರೆ. ಅದಕ್ಕೆ ನಮಗೆ ಈ ಥರ ತ್ರೀ ಬ್ಯೂಟಿಫುಲ್ ಸೀರೀಸ್ ನಮಗೆ ಸಿಕ್ಕಿರೋದು. ಈ ಪುಸ್ತಕ ಅಂತೂ ಸಖತ್ ಫೇಮಸ್ ಆಗುತ್ತೆ. ಫೇಮಸ್ ಆದಮೇಲೆ ಪ್ರದೀಪ್ ಅವರು ಒಂದು ಕಾರ್ಯಕ್ರಮಕ್ಕೆ ಹೋಗಿರ್ತಾರೆ. ಆ ಕಾರ್ಯಕ್ರಮ ಹೇಗಿರುತ್ತೆ ಅಂದರೆ ಒಂದು ಸಾಂತ್ವನದ ಕಾರ್ಯಕ್ರಮ. ಅದರಲ್ಲಿ ಮಾದಕ ವಸ್ತು, ಮದ್ಯಪಾನ, ಏಡ್ಸ್ ರೋಗಿಗಳು ಯಾರಿರ್ತಾರೋ ಅವ್ರಿಗೆಲ್ಲ ಒಂಥರ ಧೈರ್ಯ ತುಂಬುವಂಥ ಕಾರ್ಯಕ್ರಮ ಆಗಿರುತ್ತೆ. ಅಲ್ಲಿ ಒಬ್ಬರು ವೀಣಾಧಾರಿಯವರು ಮಾತಾಡ್ತಾರೆ. ಮಾತಾಡಿದ ತಕ್ಷಣ ಅಲ್ಲಿದ್ದ ಎಷ್ಟೊಂದು ಜನಕ್ಕೆ ತುಂಬ ಕಾನ್ಫಿಡೆನ್ಸ್ ಬರುತ್ತೆ. ಲೈಫಲ್ಲಿ ನಾವು ಎಲ್ಲರಂತೆ ಒಬ್ಬರು, ನಾವು ಮುಂದುವರಿಬಹುದು ಲೈಫಲ್ಲಿ ಅನ್ನೋ ಥರ ತುಂಬ ಕಾನ್ಫಿಡೆನ್ಸ್ ಬರುತ್ತೆ. ಸೊ ಆ ಕಾರ್ಯಕ್ರಮದಲ್ಲಿ ಒಂದಿಬ್ಬರು ಬಂದು ಪ್ರದೀಪ್ ಅವ್ರನ್ನ ಮಾತಾಡಿಸ್ತಾರೆ. ಸರ್, ನಾವು ನಿಮ್ಮ ಪುಸ್ತಕ ಓದಿದ್ವಿ, ಅದ್ಭುತ ಯಾನ, ಇವಾಗ ಏನು ಬರಿತಾ ಇದ್ದೀರಾ ಅಂತ ಕೇಳ್ತಾರಂತೆ. ಆಗ ಪ್ರದೀಪ್ ಅವ್ರಿಗೆ ಪ್ರದೀಪ್ ಅವ್ರು ಹೇಳ್ತಾರಂತೆ, ನಾನು ಈಗ ಪ್ಯಾಪಿಯೋನ್ ಅಂತ ಒಂದು ಬರಿತಾ ಇದ್ದೀನಿ. ಇದರಲ್ಲಿ ಮೊದಲ ಭಾಗದಲ್ಲಿ ಒಂದು ಘಟನೆ ಬರುತ್ತೆ. ಜೈಲಿನಿಂದ ತಪ್ಪಿಸಿಕೊಂಡ ಪ್ಯಾಪಿ ಡೆವಿಲ್ಸ್ ಐಲ್ಯಾಂಡ್ ಎಂಬ ದ್ವೀಪ ಸೇರ್ತಾನೆ. ಅದು ಕುಷ್ಠರೋಗಿಗಳು ಮಾತ್ರ ಇರುವ ಸರ್ಕಾರ ಅವರಿಗಾಗಿ ಮೀಸಲ್ಪಟ್ಟ ಒಂದು ದ್ವೀಪ. ಆಗಿನ ಕಾಲದಲ್ಲಿ ಕುಷ್ಠರೋಗಕ್ಕೆ ಮದ್ದಿರಲಿಲ್ಲ, ಜೊತೆಗೆ ಅಂಟು ಜಾಡ್ಯ. ಹಾಗಾಗಿ ಒಮ್ಮೆ ಈ ರೋಗ ಸೋಂಕಿದರೆ ಸಮಾಜದಿಂದ ಬಹಿಷ್ಕರಿಸಿ ಬೇರ್ಪಡಿಸಿ ಈ ದ್ವೀಪಕ್ಕೆ ಸಾಗಾಕ್ತಿದ್ರು. ಸಾಯುವವರೆಗೂ ಅಲ್ಲೇ ಇರತಕ್ಕದ್ದು. ಅಂತ ಡೆವಿಲ್ಸ್ ಐಲ್ಯಾಂಡ್ಗೆ ಪ್ಯಾಪಿ ಹೋಗ್ತಾನ? ಹಗಲು ಹೊತ್ತಿನಲ್ಲಿ ಯಾರು ಇವನನ್ನು ಭೇಟಿ ಮಾಡಲು ಬರುವುದಿಲ್ಲ. ಕುರೂಪಗೊಂಡ ತಮ್ಮ ಮುಖ ಮೈಯನ್ನು ಇನ್ನೊಬ್ಬರಿಗೆ ತೋರಿಸಲು ಹಿಂಜರಿಕೆ. ಆದರೆ ರಾತ್ರಿ ನಡೆದ ಸಭೆಯಲ್ಲಿ ಅವರೆಲ್ಲ ವಿಶಾಲ ಹೃದಯದ ಶುದ್ಧ ಸ್ನೇಹದ ಅನಾವರಣವಾಗುತ್ತದೆ. ಎಲ್ಲರೂ ತಮ್ಮ ಕೈಲಾದಷ್ಟು ಧನ ಸಹಾಯ ಮಾಡಿ ಪ್ಯಾಪಿಗೆ ಪಲಾಯನಕ್ಕೆ ಬೇಕಾದ ದೋಣಿಯೊಂದನ್ನು ಕೊಡಿಸಿ ಮುನ್ ಕೊಡಿಸಲು ಮುಂದಾಗ್ತಾರೆ. ತನ್ನ ಮಾತುಗಳನ್ನು ಅಲ್ಲಿದ್ದ ಬಹಳ ಬಹಳ ಜನ ಆಸ್ತಿಯಿಂದ ಆಲಿಸಿದರು.
ಇದಾಗಿ ಒಂದೆರಡು ವರ್ಷ ಆಗಿತ್ತಂತೆ. ಆವಾಗ ಬೆಂಗಳೂರಲ್ಲಿ ಒಂದು ಸಾಹಿತ್ಯ ಸಂವಾದ ಕಾರ್ಯಕ್ರಮ ಮುಗಿದ ಮೇಲೆ ಒಬ್ಬರು ಇಪ್ಪತ್ತೈದರ ಆಸುಪಾಸಿನ ಮಹಿಳೆಯೊಬ್ಬರು ಬಂದು ಅವರೇ ಇಂಟ್ರೊಡ್ಯೂಸ್ ಮಾಡ್ಕೊಂಡಂತೆ. ಸರ್, ನಾನು ನಿಮ್ಮನ್ನು ಒಂದು ಸಾಂತ್ವನ ಶಿಬಿರದಲ್ಲಿ ನೋಡಿದ್ದೆ, ನೀವು ಪ್ಯಾಪಿಯಾನ್ ಕುರಿತು ಮಾತಾಡ್ತಿದ್ರಿ. ಆ ಬುಕ್ನ ನಾನು ಕೂಡಲೇ ಹೋಗಿ ಬುಕ್ನ ಪರ್ಚೇಸ್ ಮಾಡಿ ಓದಿದೆ, ಮನಸ್ಸಿಗೆ ತುಂಬ ಧೈರ್ಯ ಕೊಡುತ್ತದು ಅಂತ ಅಂದರು. ದಿಟ್ಟಿಸಿದೆ ಆರೋಗ್ಯವಂತ ದೇಹ, ಮುಖದಲ್ಲಿ ಗೆಲುವಿತ್ತು. ತಾವು ಈಗ ಏನು ಮಾಡ್ತಿದ್ದೀರಿ? ಕುತೂಹಲದಿಂದ ಕೇಳಿದೆ. ಆಫೀಸಲ್ಲೊಂದು ಕ್ಲರ್ಕ್ ಆಗಿದ್ದೇನೆ, ಮುಂದಿನ ತಿಂಗಳಲ್ಲಿ ಮದುವೆ. ಸಂತಸ ತುಸು ಸಂತಸ ತುಸು ನಾಚಿಕೆಯಿಂದ ಹೇಳಿದ್ರು. ಹೋಗುವ ಮುನ್ನ ಮತ್ತೊಮ್ಮೆ ಆ ಪುಸ್ತಕ ತುಂಬ ಚೆನ್ನಾಗಿದೆ, ತೇಜಸ್ವಿ ಅವರಿಗೆ thanks ಹೇಳಿ ಅಂತ ಅಂದರು. ಬಹುಶಃ ತೇಜಸ್ವಿ ತೀರಿಕೊಂಡಿದ್ದು ಗೊತ್ತಿರಲಿಕ್ಕಿಲ್ಲ. ನಾನು ಖಂಡಿತವಾಗಿ ಎಂದೆ. ಆ ಕ್ಷಣದಲ್ಲಿ ತೇಜಸ್ವಿ ಇನ್ನಿಲ್ಲ ಎನ್ನಲು ಮನಸ್ಸಾಗಲಿಲ್ಲ. ಇವಾಗಲೂ ಕೂಡ ತೇಜಸ್ವಿ ಅವರು ನಮ್ಮ ಜೊತೆ ಇಲ್ಲ ಅನ್ನೋಕ್ಕೆ ನಮಗಂತೂ ಮನಸ್ಸಾಗಲ್ಲ. ಬಟ್ ಆದರೆ ಪ್ಯಾಪಿಲಾನ್ನ ಮಸ್ಟ್ ಆ್ಯಂಡ್ should ಎಲ್ಲರೂ ಓದಲೇಬೇಕು. ಆ್ಯಂಡ್ ನಾನು ಯಾವಾಗಲೂ ಹೇಳೋ ಥರ ಫ್ರೀ ಪಿ ಡಿ ಎಫಲ್ಲಿ ಸುಮಾರು ಪುಸ್ತಕಗಳು ಸಿಗುತ್ತೆ. ಆದರೆ ಪುಸ್ತಕಗಳನ್ನ ತಗೊಂಡು ದುಡ್ಡು ಕೊಟ್ಟು ತಗೊಂಡು ಓದಿದ್ರೇ ಅದಕ್ಕೊಂದು ಸಾರ್ಥಕತೆ ಅಂತ ನಾನು ಹೇಳ್ತೀನಿ. Thank you so much ನೀವೆಲ್ಲ ಈ ವಿಡಿಯೋನ ನೋಡಿದ್ದಕ್ಕೆ.